ಬರ್ರಿ ಬರ್ರಿ, ಮಂತ್ರ ಹೇಳ ಬರ್ರಿ, ಅವನವನ್ ಹೊಟ್ಟೆ ಹಸೈತ್ ನಮ್ಗ.
ನೋಡಪ್ಪ ಗುರುಸಿದ್ದಪ್ಪ ಜಯರಾಜಪ್ಪ, ನಿಮ್ ಕಡೆ ಬೀಗ್ರಿ ಬಿದ್ರ ಅವ್ರು ಬಂದ್ರನ?
ಹಾ ಪುರೋಹಿತರೇ, ಎಲ್ಲಾರು ಬಂದಿದ್ದಾರೆ. ಇನ್ನೇನ್ ತಾಳಿ ಕಟ್ಟೋದೊಂದೇ ಬಾಕಿ.
ಹಂಗಾರ ಮಾಲಿ ಕೊಡ್ರಿ, ಕೊಡ್ರಿ. ನಿಮ್ದು ಮುಂದಕ್ಕೆ ಮಾಡ್ಕಂದ್ರ ಆತ್ ಬಿಡ್ಬೆ. ಗಂಡ ಹೆಂಡತಿ ಮಾಲಿ ಹಾಕಿರ್ಬೆ. ಎಲ್ಲರಿಗೆ ಅಕ್ಕಿ ಕಾಳು ಕೊಡ್ರಿ ಬಾ.
ಸ್ವಾಮ್ಯಾರ, ಮುಹೂರ್ತ ಮೀರಾಕ್ ಬಂತ, ಬಡ ಬಡ ತಾಳಿ ಕಟ್ಟಿಸ್ಬಿಡ್ರಿ.
ಮಾಮ ನಮ್ದು ಯಾವಾಗ?
ಬೆಳಗ ಮುಂಜಾನೆಗ.
ಆ ನಿಮ್ಮ ಅವನ ನನಗೆ ಇವ್ರು ನೋಡಿದ್ರೆ ಉರಿ ಯಾಕತೈತಿ ಮಾವ, ಉರಿ ಯಾಕತೈತಿ.
ಅಕ್ಕಿ ಕಾಳು ಹಾಕ್ತಾರೆ, ಊಟ ಮಾಡ್ಕೊಂಡ್ ಕುಮಾರನಂತೆ ಕಾಯರ್ ಬರ್ಸೋರಿ.
ಊಟ ನಿಮ್ಮ ಮನೆ ಮಾಡ್ರಿ, ಆಯರ್ ಮಾತ್ರ ನನ್ನ ಕೈಯ ತಂದು ಕೊಡ್ರಿ. ಏ ಸರಿ ಸರಿ, ಎಲ್ಲ ಸರಿ. ಏ ಮದುಮಕ್ಕ ಬರ್ವಾ, ಶೀಲವಕ್ಕ, ಶಂಕರಣ್ಣ ಬಾ, ಹೆಸರು ಹೇಳ ಬರ್ರಿ. ಯವ್ವ ನೋಡ್ಬೇಡ, ಯವ್ವ ದುರ್ಗವ್ವ, ಹೆಸರು ಹೇಳ.
ಆಕಾಶಕ್ಕೆ ನಕ್ಷತ್ರ ಚಂದ, ಸಮುದ್ರಕ್ಕೆ ಅಲೆಗಳೇ ಚಂದ, ನನಗೆ ಈ ಶಂಕರನೇ ಚಂದ.
ಕ್ಯಾ ಬಾತ್ ಅಣ್ಣ, ಅವನ ಉಪ್ಪು ಖಾರ ತಿಂದಿ ಸ್ಟ್ರಾಂಗ್ ಅದಿ, ಬರಬ್ಬರಿ ಒಗಟಿಟ್ಟು ಹೇಳ್ಬೇಕಾ ನೀನು? ಹೇಳ.
ದಪ್ಪ ಬ್ಯಾಡಗಿ ಮೆಣಸಿನಕಾಯಿ, ದಪ್ಪ ಬ್ಯಾಡಗಿ ಮೆಣಸಿನಕಾಯಿ, ಕಟ್ಟನ ಕಡದ್ರ ಚಿಟ್ಟನ ಚೀರ್ತಾಳ ನನ್ನ ಶೀಲಾ.
ಹಂಗಾದ ಬಿಡವನಾಕಿ ಗ್ಯಾರಂಟಿ. ಅವನ ಅಲ್ಲಿ ಬಂದ್ರ ಓಡೋಕಳಕಿ, ಅದ ಅಂದ್ರ ದೂರ ಆತು. ಯಾಕ ಬಾ, ಹೆಸರು ಹೇಳ ಬಾ. ಮತ್ತ ನನ್ನ ಮದ್ವೆ ಕರೀಲಿಲ್ಲ ನೀನು, ಮತ್ತೆ ಈಗಾರ ಹೇಳು.
ಕೊರಳಿಗೆ ಕುಂಕುಮ, ಹಣೆಗೆ ಕುಂಕುಮ ಚಂದ, ಕೊರಳಿಗೆ ತಾಳಿ ಚಂದ, ನನಗೆ ನನ್ನ ಗಂಡ ಅರ್ಜುನನೇ ಚಂದ.
ಇಲ್ಲ. ಏ ಹೌದು ಅಣ್ಣ, ಬಾ, ನೀ ಹೇಳ ಬಾ. ಒಗಟಿಟ್ಟು ಹೇಳ್ಬೇಕೆ ಅಣ್ಣ, ನೀ ಯಾಕಡ್ರ ಹೇಳಿದ್ರ ನಾ ಕೇಳಂಗಿಲ್ಲ, ಮತ್ತ ಬಿಡಂಗೇ ಇಲ್ಲ ನೀನ್ ನಾನು.
ಹ್ಞೂ ಅಕ್ಕ. ಸತ್ಯ ಹರಿಶ್ಚಂದ್ರ ಸುಡುಗಾಡು ಕಾದಿದ್ದು ಸತ್ಯಕ್ಕಾಗಿ. ಸತ್ಯ ಹರಿಶ್ಚಂದ್ರ ಸುಡುಗಾಡು ಕಾದಿದ್ದು ಸತ್ಯಕ್ಕಾಗಿ.
ಹೌದೌದು.
ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸತ್ಯಾಗ್ರಹ ಮಾಡಿದ್ದು ನಮ್ಮ ದೇಶದ ಹಿತಕ್ಕಾಗಿ.
ಕ್ಯಾ ಬಾತ್,
ಮಹಾತ್ಮ ಗಾಂಧೀಜಿಯವರು ಸತ್ಯಾಗ್ರಹ ಮಾಡಿದ್ದು ನಮ್ಮ ದೇಶದ ಹಿತಕ್ಕಾಗಿ. ನಿಮ್ಮೆಲ್ಲರ ಸಂತೋಷಕ್ಕಾಗಿ ನನ್ನ ಹೆಂಡತಿ ಹೆಸರು ಹೇಳ್ತಾ ಇದ್ದೇನೆ ನಾನು. ನನ್ನ ಚನ್ಮಂಗಳದ ರೂಪವತಿ ಈ ನನ್ನ ಗಂಗಾ.
ಕ್ಯಾ ಬಾತ್. ಏ ಮಾಮ, ನೀನು ಕಲಿಯೋ, ನಿಮ್ಮವನ ನೀನು ಕಲಿ, ಮುಂದೆ ನಮ್ದು ಬರತ್ತ ಹಿಂಗ ಆತ್ರಿ.
ನೋಡು ಅರ್ಜುನ, ತವರ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಬಂದ ನಿಮ್ಮ ಮಡದಿಯರನ್ನು ಕಣ್ಣಲ್ಲಿ ನೀರು ಬರದಂತೆ ನೋಡಿಕೊಳ್ಳಬೇಕು.
ಆಯ್ತಣ್ಣ, ನಿನ್ನ ಮಾತಿಗೆ ಚ್ಯುತಿ ಬರದಂತೆ ನಡೆದುಕೊಳ್ತೇನೆ. ಯಾಕಂದ್ರ ಗಂಡನ ಮನೆಯೇ ತನ್ನ ಸ್ಥಾನವೆಂದು ತವರು ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಬರುವ ಹೆಂಡತಿಯ ಕಣ್ಣಲ್ಲಿ ನೀರು ಹಾಕಿಸಿದ್ರೆ ಅಣ್ಣ, ಆ ಭಗವಂತ ಮೆಚ್ಚುವನೆ. ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ.
ಅಣ್ಣ, ನಿನ್ನ ಮಾತಿಗೆ ಕಪ್ಪು ಚುಕ್ಕಿ ಬರದಂತೆ ನಡೆದುಕೊಳ್ಳುತ್ತೇವೆ.
ಮಾವ, ಕೊಟ್ಟ ಮನೆಗೂ ಇದ್ದ ಮನೆಗೂ ಕಳಂಕ ಬರದಂತೆ ನಾನು ಖಂಡಿತ ನಡೆದುಕೊಳ್ತೇನೆ ಮಾವ.
ಇದ ಸಂತೋಷಕ್ಕ ಎಲ್ಲಾರು ಸೇರಿ ಸಂತೋಷದಿಂದ ಹಾಡು ಹಾಡೋಣ್ರೆ.
ಜೇನಿನ ಗೂಡು ನಾವೆಲ್ಲ ಬೇರೆಯ ದೊರಕೇನಿಲ್ಲ.
ಜೇನಿನ ಗೂಡು ನಾವಿಲ್ಲ, ಬೇರೆಯಾದರೂ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯ ದೊರಕೇನಿಲ್ಲ.
ಜೇನಿನ ಗೂಡು ನಾವಿಲ್ಲ, ಬೇರೆಯಾದರೂ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯ ದೊರಕೇನಿಲ್ಲ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಎಂದು ನಾವು ಒಂದೆಂದು ಕೂಡಿ ನಲಿಯುವ,
ಸ್ನೇಹ ನಮ್ಮ ಬಲವೆಂದು ಕೂಡಿ ಹಾಡುವ,
ಎಂದು ನಾವು ಒಂದೆಂದು ಕೂಡಿ ನಲಿಯುವ.
ಸ್ನೇಹ ನಮ್ಮ ಬಲವೆಂದು ಕೂಡಿ ಹಾಡುವ.
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಚಿಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಮದುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಜೀವ ಹೋದರು ಜೊತೆಯಾರೇ ಇದ್ದರು ಪ್ರೀತಿ ಹಂಚುವ ಯಜಮಾನ.
ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ತಮ್ಮ ಮಗುವಾದನು ಮನೆಗೆ ಬೆಳಕಾದನು.
ನನಗಕ್ಕರ ಹೊಟ್ಟಿ ಭಾಳ ಹಸಿತ್ತು. ಹೋಳಿಗೆ ಮಾಡಿದ್ರೆ ಏನ್ ಮಾಡ್ರಿ ಊಟಕ್ಕ? ಕಡಬ ಅದ ನೀನ ತಿನ್ನ, ಇನ್ನ ದೊಡ್ಡವ ಹಾಕಿದಿ.
ಅದು ನಮ್ ಗುಂಡನಹಳ್ಳಿ ಬಸವಣ್ಣಗ ಗೊತ್ತಕ್ಕವ, ಯಾಕಂದ್ರ 3 ದಿನ ಆತ ಜಾತ್ರೆಗೆ ಅಡಿಗೆ ಮಾಡಾಕತ್ತಾನ. ಅವಂಗ ಗೊತ್ತ. ಬಸವಣ್ಣ ಎಲ್ಲಿದಿ, ಏನ್ ಮಾಡಿ ಅಡಿಗೆನ?
ಎಲ್ಲದಿಯಾ ಎಣ್ಣ? ಹೋಳಿಗೆ ಮಾಡಿಯ, ಕಡುಬು ಮಾಡಿಯ, ತುಪ್ಪ ಮಾಡಿಯ, ಏನ್ ಮಾಡಿಯೋ ಎಣ್ಣ? ತಡ್ಕೊಳಕ್ ಆಗೋಲ್ದ, ನಾ ಅಲ್ಲೇ ಬಂದೆ.